ಮನೆಗೆ ಹೋಗಿ ತೋರಿಸ್ತೀನಿ ಅಂತ ಹಂಗೆ ಅಮ್ಮ ಚೀಟಿ ಕಟ್ಬೇಕಿತ್ತು ಮನೆ. ಸ್ಯಾರಿಗೆ ರೆಡಿಮೇಡ್ ಬ್ಲೌಸ್ ನೋಡೋಣ ಅನ್ಕೊಂಡ್ವಿ. ಈ ಪ್ಯಾಂಟ್ ತಗೋಣ ಅಂತ ಮಾತಾಡ್ತಾ ಇದ್ದಾನೆ. ತಗೊಂಡ ಆಗ್ಬಿಟ್ಟಿದ್ವಿ. ಅಮ್ಮ ಕಾಫಿ ಮಾಡ್ಕೊಟ್ಟಿತ್ತು. ಗೈಸ್, ಸಿಲ್ಕ್ ಸ್ಯಾರಿ ತಗೊಂಡಿದ್ದು ಅಂತಂದ್ರೆ ಇದ್ವಿ, ಹಾಗೇ ಇರ್ಲಿಲ್ಲ. ಫ್ರೆಂಡ್ಸ್, ನೋಡ್ಬೋದು, ನನಗೆ ಎರಡು ಸ್ಯಾರಿನೂ ಇಷ್ಟ ಆಯ್ತು, but
Hi friends, welcome back. ಭಾನುವಾರ K S I C Mysore silk saree shopping ವಿಡಿಯೋದು continuation vlog. Last video lengthy ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಪಾರ್ಟ್ ಟೂ ವಿಡಿಯೋನ ಹಾಕ್ತಾ ಇದ್ದೀನಿ. ಈ ವಿಡಿಯೋಲಿ ನಾವು ಯಾವ ಸ್ಯಾರಿ ತೊಗೊಂಡ್ವಿ ಅಂತ ನೀವು ನೋಡ್ಬೋದು.
ನಾನು K S I C Mysore silk sari ತಗೊಂಡ್ವಿ. ಮನೆಗೆ ಹೋಗಿ ತೋರಿಸ್ತೀನಿ. ಅಲ್ಲಿ ವಿಡಿಯೋ ಮಾಡಕ್ ಬಿಡಲ್ಲ ಅಷ್ಟೊಂದು. ಸೊ ಆದಷ್ಟು ಎಷ್ಟಾಗುತ್ತೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ತಗೊಂಡೆ. ಹಂಗೆ ಅಮ್ಮ ಚೀಟಿ ಕಟ್ಬೇಕಿತ್ತು, ಅಮ್ಮ, ಅಕ್ಕ, ತಂಗಿ ಎಲ್ಲ ಚೀಟಿನೂ ಕಟ್ಟಿದ್ವಿ. ಇವಾಗ ನೆಕ್ಸ್ಟ್ ಇದಕ್ಕೆ ಬ್ಲೌಸ್ ಏನಾದ್ರು ಮ್ಯಾಚ್ ಮಾಡಬೇಕು. ಆಮೇಲೆ ತಂಗಿ ಸ್ಯಾರಿಗೆ ಒಂದು ಬ್ಲೌಸ್ ತಗೋಬೇಕು. ಸೊ ಆದ್ರೆ ಯಾವ ಸ್ಯಾರಿ ತಗೊಂಡ್ವಿ ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಇತ್ತು ಮನೇಲಿ ಆಲ್ರೆಡಿ ನಾನ್ ವೆಜ್ ಊಟ ತಿಂದಿಟ್ಟಿದ್ವಲ್ಲ, ಅದಕ್ಕೆ ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ಹೋಗ್ತಾ ಇದೀವಿ.
ಮೇಡಮ್, ಈ ಬ್ಯಾಗ್ ಎಷ್ಟು?
ಬ್ಯಾಗ್
ಡಿಸ್ಕೌಂಟ್ ಏನು ಇಲ್ವಾ?
ಹಾ ತೋರಿಸ್ತೀಯಮ್ಮ. ಸ್ಯಾರಿಗೆ ರೆಡಿಮೇಡ್ ಬ್ಲೌಸ್ ನೋಡೋಣ ಅನ್ಕೊಂಡ್ವಿ, ಯಾವುದು ಅಷ್ಟು ಸೆಟ್ ಆಗ್ಲಿಲ್ಲ. ಯಾವ್ದಾದ್ರು ಇಷ್ಟ ಆಯ್ತಾನೆ ಜೊತೆ ತಕ್ಷಿ?
ಅಮ್ಮ ತಕ್ಷಿ.
ಚೆನ್ನಾಗಿದೆ, ಕೇಳು ತಗೊಂಡ್ ತಗೋ. ಇಲ್ಲೆಲ್ಲ ಜೀನ್ಸ್ ಬಂದ್, ಇದು ಒಂದು ಜೀನ್ಸು, ಇದು ಒಂದು ಶರ್ಟ್. ಮ್ಯಾಚ್ ಆಗುತ್ತೇನೆ? ಮ್ಯಾಚ್ ಆಗುತ್ತೆ.
ಆಗ್ಬಹುದು.
ಇದೆರಡು ಪಾಪು ಬರ್ತಡೆ ತಗೋತಾ ಇದೀವಿ. ನಮ್ಮ ದೊಡ್ಡ ಪಾಪು ಬರ್ತಡೆ. ಪಾಪು ಅಂದಿದ ತಕ್ಷಣ ಚಿಕ್ಕವನು ಅನ್ಕೋಬೇಡಿ.
ಟೀ ಶರ್ಟ್ ಇಲ್ವಲ್ಲ ಜಾಸ್ತಿ.
ಟೀ ಶರ್ಟ್ ಅವು.
ಈ ಪ್ಯಾಂಟ್ ತಗೋಣ ಅಂತ ನೋಡ್ತಾ ಇದ್ದೀನಿ. ನೋಡ್ಬೇಕು ಹೇಗೆ ಕಾಣ್ತಿದೆ ಅಂತ. ತಗೊಳ್ಳೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದೀನಿ. ಎರಡಾಗೋಯ್ತು, ಕಣ್ಣೆಲ್ಲ ಮಂಜ್ ಮಂಜ್ ಥರ ಬಂದು ಕುತ್ಕೊಂಡಿದ್ದೀನಿ. ಆಡ್ತಾನೆ ಇದ್ದಾರೆ, ಆಟಾಡ್ತಾ ಇದ್ದಾನೆ ಅಮ್ಮ. ಮಗಂಗ್ ಖುಷಿನೋ ಖುಷಿ. ಫೈನಲಿ ಇಲ್ಲಿ ಶಾಪಿಂಗ್ ಆಯ್ತು, ಇವಾಗ ಹೋಗ್ತಾ ಇದೀವಿ. ನೀನ್ ನೋಡ್ತಾ ಇರ್ತೀನಿ, ಬರ್ತಾ ಇದ್ಯಪ್ಪ ನೋಡ.
ನೋಡು, ಕಾಣಿಸ್ತಾ ನೋಡ.
ನೋಡು ಅಮ್ಮ, ಇರು ಕೊಡು ಮಾಡ. ನೋಡು ನೋಡು ಬರ್ತಾ ಇದೆಯಾ ಅಂತ.
ಕಲರ್ ಅದೇ ಇರ್ಲ, ಬೇರೆ ಇರ್ಲ.
ಬರ್ತಾ ಬರ್ತಾ ಇದೆಯಾ ನೋಡ್ ಮಾಡು.
ಚೆನ್ನಾಗಿದ್ಯಾ?
ಹ್ಮ್, ಮತ್ತೆ ಕ್ವಾಲಿಟಿದೆ ಕೊಡ್ಸೋಣ ಅನ್ಕೊಂಡಿದ್ದೆ ಕಣೆ.
ಕೊಡಿ ಕೊಡಿ ನೋಡ್. ಏನು ಕಾಣ್ತಾನೆ ಇಲ್ವಲ್ಲ, ಕೊಡ ಇಲ್ಲಿ ಎಂತ.
ನನ್ನ ಮಗ ಅಂತೂ ಅಮ್ಮನ ಜೊತೆ ಬಂದರೆ ರೋಡಲ್ಲಿ ಏನು ಸಿಕ್ಕಿದ್ರು ಅವ್ನು ಬಿಡಲ್ಲ, ಎಲ್ಲನೂ ಕೇಳಿ ಕೇಳಿ ತೆಗೆಸ್ಕೊತಾನೆ. ನಾನಂತೂ ಅವ್ನಿಗೇನು ಯೂಸ್ ಆಗದಿರೋದೇನು ಕೊಡ್ಸೋಕ್ಕೆ ಹೋಗಲ್ಲ. ಸೊ ಅವ್ನು ನಮ್ಮ ಅಮ್ಮನೇ ಜಾಸ್ತಿ ಇಟ್ಕೊಳ್ಳೋದು.
ಫ್ರೆಂಡ್ಸ್, ಫೈನಲಿ ಶಾಪಿಂಗ್ ಆಯ್ತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ಆಗ್ಬಿಟ್ಟಿದೆ. ಚಿಕ್ಕಪೇಟೆಗೆ ಹೋಗೋಣ ಅಂತ ಅನ್ಕೊಂಡ್ವಿ K S I C Mysore silk ಸ್ಯಾರಿಗೆ blouse ತಗೊಳಕ್ಕೆ. ಬಟ್ ಎಲ್ಲ ಅಮ್ಮನೂ ಟಯರ್ಡ್ ಆಗ್ಬಿಟ್ಟಿದ್ರು. ನನ್ನ ಮಗಂಗಂತೂ ಟಯರ್ಡ್ ಇಲ್ಲ. ಹೋಗ್ತಾ ಇದೀವಿ. ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಎಲ್ಲ ತಗೊಂಡ. Welcome back. ಮನೆಗೆ ಬಂದ್ವಿ, ಟಯರ್ಡ್ ಆಗ್ಬಿಟ್ಟಿದ್ವಿ. ಅಮ್ಮ ಕಾಫಿ ಮಾಡ್ಕೊಟ್ರು, ಕುಡಿತಾ ಇದ್ದೀನಿ. ಸೊ ಹೋಗೋಕ್ಕಿಂತ ಮುಂಚೆ ನಾವು ಯಾವ ಸ್ಯಾರಿ ತೊಗೊಂಡ್ವಿ ಅಂತ ತೋರ್ಸೋಣ ಅಂತ ಅಂದ್ಬಿಟ್ಟು, ಆ ಬ್ಲೌಸ್ ನಮ್ಗೆ ಅಷ್ಟು ಚೆನ್ನಾಗಿರೋದು ಸಿಕ್ಲಿಲ್ಲ. ಅಂದ್ರೆ ಆ ಬ್ಲೌಸ್ ಅಂಗಡಿ ಎಲ್ಲ ಚೆಕ್ ಮಾಡಿದ್ವಿ, ಯಾವುದು ನಮ್ಗೆ ಅಷ್ಟು ಇಷ್ಟ ಆಗ್ಲಿಲ್ಲ. ಅಂದ್ರೆ ಚಿಕ್ಕಪೇಟೆಯಲ್ಲಿ ಕೆಲವೊಂದಷ್ಟು ನಾನು ಯೂಟ್ಯೂಬಲ್ಲಿ ನೋಡಿ ಇಟ್ಕೊಂಡಿದ್ದೆ, ಬಟ್ ಚಿಕ್ಕಪೇಟೆಗೆ ಹೋಗೋಕ್ಕಾಗ್ಲಿಲ್ಲ, ಲೇಟ್ ಆಗ್ಬಿಡ್ತು, ಟಯರ್ಡ್ ಆಗೋಯ್ತು. ಗಾಂಧಿ ಬಜಾರಲ್ಲಿ ಒಂದ್ ಎರಡು ಮೂರು ಬ್ಲೌಸ್ ಅಂಗಡಿ ನೋಡಿದ್ವಿ, ಅಷ್ಟು ಯಾವುದು ಇಷ್ಟ ಆಗ್ಲಿಲ್ಲ. ನೋಡೋಣ, ಆದ್ರೆ ಸ್ಟಿಚ್ ಮಾಡ್ಸೋಣ. ಫಿಫ್ತ್ ಒಂದು ಫಂಕ್ಷನ್ ಇದೆ, ಅದಕ್ಕೆ ಈ ಸ್ಯಾರಿ ಬೇಕು. ತಲೆ ನೋವು. ಮಗ ಅಮ್ಮಂಗೆ ಹೇಳ್ಬಿಟ್ಟು ಒಂದು ಬೈನಾಕ್ಯುಲರ್ ತಗಸ್ಕೊಂಡಿದ್ದ, ಟಾಯ್ ಆಟ ಆಡಕ್ಕೆ ಅಂತ. ಅದೆಲ್ಲೋ ಆಟೋದಲ್ಲೇ ಬಿಟ್ಬಿಟ್ಟು ಬಂದಿದ್ದಾನೆ. ಎಲ್ಲಾನು ಈ ನಡುವೆ ಅಲ್ಲೇ ಬಿಟ್ಬಿಟ್ಟು ಬರ್ತಾನೆ. ಅದಕ್ಕೆ ನಾನು ಅವ್ನಿಗೇನು ಕೊಡ್ಸಕ್ಕೆ ಹೋಗಲ್ಲ. ಅಮ್ಮ ಕೇಳಲ್ಲ, ಅವ್ನು ಏನೇ ಕೇಳಲಿ ಪಟ್ಟಂತ ಕೊಡ್ಸ್ಬಿಡು, ಅವ್ನು ಸುಮ್ಮನೆ ಹಾಳು ಮಾಡ್ತಾನೆ ಅಂತ ಅಂದೆ. ಆಲ್ರೆಡಿ ಅದು ತಗೊಂಡು ಅನ್ಪ್ಯಾಕು ಮಾಡಿಲ್ಲ, ಅಲ್ಲೇ ಆಟೋದಲ್ಲೇ ಬಿಟ್ಬಿಟ್ಟು ಬಂದಿದ್ದಾನೆ. ರಾಕರ್ ಇನ್ಸ್ಟಾಲೇಷನ್ ಆಗ್ತಾ ಇದೆ. ಇದು ಒಂದು ರಾಕರ್ ಇತ್ತು, ಇನ್ನೊಂದು ರಾಕರ್ ಇವಾಗ ಇನ್ಸ್ಟಾಲ್ ಮಾಡ್ತಾವ್ರೆ. ಏ ತಕ್ಷಿ, ಅಲ್ಲಿ ತಗೊಂಡಿದ್ದು ಬೈನಾಕ್ಯುಲರ್ ಅಲ್ಲಿ,
ನಮ್ಮ ಜೊತೆಗೆ
ಬೈನಾಕ್ಯುಲರ್ ಎಲ್ಲ ದುಡ್ಡಿನ ಬೆಲೆ ಗೊತ್ತಿಲ್ವಾ? ನೀ ಫೈನಲಿ ರಾಕರ್ನ ಇನ್ಸ್ಟಾಲ್ ಮಾಡಿದ್ರು. ಯಾರಿಗಪ್ಪ ಇದು ರಾಕರು? ತಕ್ಷಕ, ಚಿನ್ನಿಗ, ಮುನ್ನಿಗ, ಅಭಿಯಣ್ಣಂಗ?
ಚಿನ್ನಿದು.
ಆ
ಚಿನ್ನಿಗೆ.
ನೀನು ಕುತ್ಕೋ ಹೋಗ್ಲಿ.
ಅದು ತಗೋ.
ಗೈಸ್, ನಾವು ಯಾವುದು K S I C Mysore silk sari ತಗೊಂಡಿರೋದು ಅಂತ ತೋರಿಸ್ತೀನಿ. ಸೊ ನಂಗೆ ಅಲ್ಲಿ ಕೆ ಎಸ್ ಐ ಸಿ ಶೋರೂಮಲ್ಲಿ ಅಷ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅವರಷ್ಟು ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಸೊ ಕೆಲವೊಂದಷ್ಟು ಕ್ಲಿಪ್ಪಿಂಗ್ನ ಮಾತ್ರ ತೊಗೊಂಡಿದ್ದೀನಿ. ಸೊ ಇದು ತಂಗಿ ಮಗು ಬರ್ತಡೆಗೆ ಅಂತ ತೊಗೊಂಡಿರೋದು. ಸೊ ನಾವು ಯಾವುದು K S I C silk sari ತೊಗೊಂಡಿದ್ದು ಅಂತಂದರೆ, ಇದು ಚೀಟಿಯಲ್ಲಿ ಏನು ತೊಗೊಂಡಿಲ್ಲ, ಫುಲ್ ಕ್ಯಾಶ್ ಕೊಟ್ಬಿಟ್ಟೆ ತೊಗೊಂಡಿರೋದು. ಸೊ ಇದು ಕೆ ಎಸ್ ಐ ಸಿ ನಾವು ತೊಗೊಂಡಿದ್ದು. ಮಾವಿನಕಾಯಿ ಬಾರ್ಡ್ರದು. ಇವಾಗ ಮಾವಿನಕಾಯಿ ಬಾರ್ಡ್ರು ಬರ್ತಾ ಇಲ್ಲ ಎಲ್ಲ. ಸೊ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ಇದು single colour, multi colour contrast ಯಾವುದು ಇರಲಿಲ್ಲ. ಸೊ ಇದು ಸಿಂಗಲ್ ಕಲರು ನೋಡ್ಬೋದು. ನಾವು ತಗೊಂಡಿರೋ ಕೆ ಎಸ್ ಐ ಈ ಥರ ಇದೆ, ತುಂಬಾನೇ ಚೆನ್ನಾಗಿದೆ. ಸೊ ಒಂದ್ಸತಿ ಬಿಚ್ಚಿ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ. ಕೆಳಗಡೆ ಈ ಥರ, ಮೇಲ್ಗಡೆ ಈ ಥರ.
ಸೊ ಇದೇ ಥರ ಈ ಮಾವಿನಕಾಯಿ ಬಾರ್ಡ್ರು ಬದಲು ಇಲ್ಲಿ ಪಿಕಾಕ್ ಬಾರ್ಡರ್ ಇತ್ತು ಡಬಲ್ ಸೈಡ್. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು, ಸಿಕ್ಸ್ಟಿ ತೌಸಂಡ್ ಹತ್ತತ್ರ. ಸೊ ನಮ್ಮದು ಬಡ್ಜೆಟ್ ಇದ್ದಿದ್ದು ಫಾರ್ಟಿ ತೌಸಂಡ್ ಒಳಗಡೆ. ಸೊ ಇದನ್ನೇ ತೊಗೊಂಡ್ವಿ. ಸೊ ನೋಡ್ಬೋದು, ಬಿಚ್ಚಿ ತೋರಿಸ್ತೀನಿ. ಕವರ್ ಆಗ್ತಾ ಇದೆಯಾ? ಸೆರ್ಗು ಒಂದ್ಸತಿ ತೋರಿಸ್ಬಿಡ್ತೀನಿ. ಹಾಂ, ಇದ್ದೀರಾ, ಇದು ಸೆರ್ಗು ಅನ್ಸುತ್ತೆ. ನಾನು ಕುಚ್ಚು ಫಾಲ್ಸ್ ಹಾಕಕ್ಕೆ ಕೊಡಬೇಕು. ಸೊ ನೋಡ್ಬೋದು, original K S I C ಆದರೆ ಈ ಥರ ಥ್ರೆಡ್ಡಲ್ಲಿ ಮಾರ್ಕ್ ಇರುತ್ತೆ ಕೆ ಎಸ್ ಐ ಸಿದು. ಎಷ್ಟೊಂದು ಜನ ಇದನ್ನು ಕೇಳ್ತಾ ಇರ್ತಾರೆ. ಕೋನ್ ಕೆ ಎಸ್ ಐ ಸಿದು ಕೋಡು. ಸೊ ನನಗಂತೂ ಈ ಕಲರ್ ತುಂಬ ದಿನದಿಂದ ತೊಗೋಬೇಕು. ಎಲ್ಲ ಥರ ಕಲರು ಇತ್ತು, ಈ ಥರ ಕಲರ್ ಸ್ಯಾರಿ ನಮ್ಮ ಮನೇಲಿ ಇರಲಿಲ್ಲ, ತೊಗೊಬೇಕು ಅಂತ ತುಂಬ ಇಷ್ಟ ಆಯಿತು. ಸೊ ಫೈನಲಿ ತೊಗೊಂಡ್ವಿ. ಮಾವಿನಕಾಯಿ ಬಾರ್ಡ್ರ್ ನಮ್ಮ ಮನೇಲಿ ಸದ್ಯಕ್ಕೆ ನಮ್ಮ ಹತ್ರ ಯಾರ ಹತ್ರನೂ K S I C Mysuru silk ಮಾವಿನಕಾಯಿ ಬಾರ್ಡರ್ ಸ್ಯಾರಿ ಇರಲಿಲ್ಲ. ಸೊ ತೊಗೊಂಡ್ವಿ. ಇನ್ನೂ ತುಂಬ ಚೆನ್ನಾಗಿತ್ತು. ಇದೇ ಥರ ಕಲರಲ್ಲಿ ಪಿಕಾಕ್ ಕಲರ್ ಇತ್ತು ಎರಡು ಕಡೆನೂ.
ತೋರ್ಸು, ಎಲ್ಲಿ ಇಟ್ಟಿದೆ ತೋರ್ಸು.
ಅದು ಆಲ್ಮೋಸ್ಟ್ ಅರವತ್ತು ಸಾವಿರ ಅಂತ ಹೇಳಿದ್ರು. ನಮ್ಮ ಬಡ್ಜೆಟ್ ಇದ್ದಿದ್ದು ಬಂದ್ಬಿಟ್ಟು ಫಾರ್ಟಿ ತೌಸಂಡ್ ಒಳಗಡೆ.
ಇಲ್ಲ ಎಲ್ಲವ ತೋರ್ಸು.
ಸೊ ಇದನ್ನೇ ತೊಗೊಂಡ್ವಿ. ನೋಡ್ಬೋದು ಕಲರ್ ಹೇಗೆ ಕಾಣ್ತಿದೆ ಅಂತ.
ಹಾ, ಎಲ್ಲಿ? ಇಲ್ಲಿ.
ಅದು ಆಗ ಇಡಬೇಕು.
ಹಾ,
ಇದು ಯಾವುದೇ ಟೆನ್ ಪರ್ಸೆಂಟ್ ಮಾತ್ರ ಡಿಸ್ಕೌಂಟ್ ಇದ್ದಿದ್ದು.
ಇದ್ರೊಳಗಿಟ್ಟ
ಇವಾಗ ಏನು ಬೇರೆ ಎಕ್ಸ್ಟ್ರಾ ಡಿಸ್ಕೌಂಟು ನ್ಯೂ ಇಯರ್ದೇ ಆಗಲಿ, ಕೆಲವೊಂದ್ಸತಿ ವುಮೆನ್ಸ್ ಡೇಗೆಲ್ಲ ಡಿಸ್ಕೌಂಟ್ ಹಾಕ್ತಾರಲ್ಲ, ಅದು ಯಾವುದು ಡಿಸ್ಕೌಂಟ್ ಇರಲಿಲ್ಲ.
ಇಲ್ವಲ್ಲವ ಇಲ್ಲಿ? ಇಲ್ಲ ನೋಡ, ಸುಳ್ಳು ಹೇಳ್ತೀಯ ನೀನು. ಹಾ,
ಇದಕ್ಕೆ ನಮಗೆ ಟೆನ್ ಪರ್ಸೆಂಟ್. ಈ ಸ್ಯಾರಿ ಬಂದ್ಬಿಟ್ಟು ಆಲ್ಮೋಸ್ಟ್ ಫಾರ್ಟಿ ಸ್ಯಾರಿ ಬಂದ್ಬಿಟ್ಟು ಫಾರ್ಟಿ ತೌಸಂಡ್ ಹತ್ತತ್ರ.
ಮೂದೇವನ.
Ten percent discount, forty one thousand change.
ಏನಪ್ಪ?
Ten percent discount ಹೋಗಿ ನಮಗೆ ತರ್ಟಿ ಸಿಕ್ಸ್ ನೈನ್ ಫೋರ್ಟಿ ಆಯಿತು. ಅಂದರೆ almost thirty seven thousand, forty thousand ಅಂತ ಅಂದ್ಕೊಳ್ಳಿ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾತ್ರ. ಫಾರ್ಟಿ ತೌಸಂಡ್ದು ಡಿಸ್ಕೌಂಟ್ ಹೋಗಿ ನಮಗೆ thirty seven thirty six nine forty ಆಯಿತು. ನೋಡ್ಬೋದು, thirty six nine forty, almost ಮೂವತ್ತೇಳು ಸಾವಿರ. ಬೇರೆ ಟೈಮಲ್ಲಿ ಆಗಿದ್ದರೆ ಅಟ್ಲೀಸ್ಟ್ ನಮಗೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಕ್ಕಿರೋದು. ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಅಂದರೆ ಇನ್ನು ಒಂದೂವರೆ ಸಾವಿರ, ಎರಡು ಸಾವಿರ ಕಡಿಮೆ ಆಗಿರೋದು. ಬಟ್ ಕಲರ್ ತುಂಬಾ ಚೆನ್ನಾಗಿತ್ತು. ಇವಾಗ ಕೆ ಎಸ್ ಐ ಸಿ ಎಲ್ಲ ಕಡೆ ಮ್ಯಾನುಫ್ಯಾಕ್ಚರ್ ಕಡಿಮೆ ಮಾಡಿದ್ದಾರೆ. ಎವ್ರಿ ವೀಕ್ ಸ್ಯಾಟರ್ಡೆ ಮಾತ್ರ ಬರುತ್ತೆ ಅಂತ ಹೇಳಿದ್ರು. ಇನ್ನು ಚೀಟಿ ಎಲ್ಲ ಹಾಕಿದ್ದಾರೆ ನಮ್ಮ ಮನೇಲಿ. ಸೊ ನೆಕ್ಸ್ಟ್ ಚೀಟಿಗೆ ಹೋದಾಗ ತಗೋಬೇಕು. ಇದು ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ಅರ್ಜೆಂಟಾಗಿ ಕ್ಯಾಶ್ ಕೊಟ್ಟು ತೊಗೊಂಡಿದ್ದು. ಸೊ ನೋಡ್ಬೋದು, ನನಗಂತೂ ಕಲರ್ ತುಂಬಾನೇ ಇಷ್ಟ ಆಯ್ತು. ಮೋರ್ ಓವರ್ ಮಾವಿನಕಾಯಿ ಬಾರ್ಡರ್ ನಮ್ಮ ಹತ್ರ ಇರ್ಲಿಲ್ಲ. ಸೊ ಇದಕ್ಕೆ ನಾವು ಸೆಲ್ಫ್ ಬ್ಲೌಸ್ನೇ, ಸೆಲ್ಫ್ ಕಲರ್, ಇದ್ರ ಕಲರೇ ಬ್ಲೌಸ್ನ ಸರ್ಚ್ ಮಾಡಿದ್ವಿ. ಕಲರ್ನ ನಮ್ಗೆ ಅಷ್ಟು ಯಾವುದು ಇಷ್ಟ ಆಗಲಿಲ್ಲ. ಸೊ ಬ್ಲೌಸ್ ಪೀಸ್ ತೊಗೊಂಡೆ ಹೊಲ್ಸೋಣ ಅಂತ ಅನ್ಕೊಂಡಿದೀವಿ. ಇನ್ನೊಂದು ಸಾರಿ ನಾನು ಆಲ್ರೆಡಿ ತೋರಿಸಿದ್ದೆ ನಿಮಗೆ ಲಾಸ್ಟ್ ಲಾಸ್ಟ್ ಟೈಮೇ ಅದಕ್ಕೂ ಬ್ಲೌಸ್ನ ಹುಡುಕಿದ್ವಿ, ನಮಗೆ ಯಾವುದು ಅಷ್ಟು ಬ್ಲೌಸ್ ಇಷ್ಟ ಆಗಲಿಲ್ಲ. ಇದನ್ನು ಲಾಸ್ಟ್ ಟೈಮ್ ನೋಡಿ, ಇದು ಆಲ್ಮೋಸ್ಟ್ ಫಾರ್ಟಿ ಹತ್ತತ್ರನೇ. ಇದಕ್ಕೂ ಬ್ಲೌಸ್ನ ಹುಡುಕಿದ್ವಿ, ಸಿಕ್ಕಲಿಲ್ಲ. ಇದಕ್ಕೂ ಫಾಲ್ಸು ಕುಚ್ಚು ಹಾಕಕ್ಕೆ ಕೊಡಬೇಕು, ನೋಡಬೇಕಾದ್ರೆ ನಮಗೆ ಜಾನ್ ಫಸ್ಟ್ ವೀಕಲ್ಲಿ ಫಂಕ್ಷನ್ ಇದೆ, ಅಷ್ಟರಲ್ಲಿ ಫಾಲ್ಸು ಕುಚ್ಚನ್ನು ಹಾಕಿಸ್ಬಿಟ್ಟು ಬ್ಲೌಸ್ ಹೊಲಿಯಕ್ಕೆ ಕೊಡಬೇಕು. ಸೊ ಇದೆರಡು ಸ್ಯಾರಿ ಇನ್ನೂ ಹೊಲಿಸಿಲ್ಲ, ಫಂಕ್ಷನ್ ಇದೆ ಅದಕ್ಕೆ ಅಂತ. ಸೊ ಈ ಸ್ಯಾರಿನ ಇವಾಗ ತೊಗೊಂಡಿದ್ದು. ಆಲ್ರೆಡಿ ಅಮ್ಮ ಅವ್ರ ಫ್ರೆಂಡ್ಸ್ಗೆಲ್ಲ ತೋರ್ಸಿ ಒಂದ್ಸತಿ ಓಪನ್ ಮಾಡಿಬಿಟ್ಟಿದ್ದಾರೆ ಆನ್ the way ಬರ್ತಾ. ತಕ್ಷಿ ಓಪನ್ ಮಾಡ್ಬಿಡೋದು. ಫ್ರೆಂಡ್ಸ್ ನೋಡ್ಬೋದು, ನನ್ನ ತಂಗಿ ಒಂದ್ಸತಿ ಈ ಥರ ಹಾಕೊಂಡು ಕಳಿಸು, ಎರಡು ಸ್ಯಾರಿ ಯಾವ್ದು ಚೆನ್ನಾಗಿ ಕಾಣ್ತಿದೆ ಅಂದು. ನನಗೆ ಎರಡು ಸ್ಯಾರಿನೂ ಇಷ್ಟ ಆಯಿತು, ಬಟ್ ಇದು ರಾಣಿ ಪಿಂಕ್ ಕಲರ್ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾವ ಕಲರ್ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡ್ಬೋದು. ಮೋರ್ ಓವರ್ ನನಗೆ ತುಂಬ ದಿನದಿಂದ ಮ್ಯಾಂಗೋ ಬಾರ್ಡರ್ ತೊಗೊಬೇಕು ಅನ್ನೋದಿತ್ತು.
ಕಮೆಂಟ್ ಮಾಡ್ದಲ್ಲ.
ನಮ್ಮ ಅಕ್ಕ ತಂಗಿ ಅಮ್ಮನ ಹತ್ರ ಯಾರ ಹತ್ರನೂ ಕೆ ಎಸ್ ಐ ಸಿ ಸ್ಯಾರಿಗಳು ನಮ್ಮ ಹತ್ರ ಇದ್ರೂ ಯಾವುದು ಮ್ಯಾಂಗೋ ಬಾರ್ಡರ್ ಇರಲಿಲ್ಲ. ಎರಡು ಡಬಲ್ ಸೈಡು ಸೇಮ್ ಬಾರ್ಡರೇ. ನೀವೇನಾದರೂ ಕೆ ಎಸ್ ಐ ಸಿಲಿ ಒಳ್ಳೆ ಸ್ಯಾರಿ ತೊಗೊಬೇಕು, ಡಬಲ್ ಸೈಡ್ ಬಾರ್ಡರ್ ಇರೋದು ಅಂತ ಅಂದರೆ ನೀವು ನಲ್ವತ್ತು ಇಟ್ಕೊಳ್ಳೇಬೇಕು. ಸೊ ಇದು one side mango, one side just ಒಂದು ಪಟ್ಟಿ ಬಾರ್ಡರ್ ಥರ ಕೊಟ್ಟಿದ್ದಾರೆ ನೋಡ್ಬೋದು. One side border, one side. ನಾನು ಕೆಳಗಡೆ ಗಲೀಜಾಗುತ್ತೆ ಅಂದ್ಬಿಟ್ಟು ಬಟ್ಟೆ ಹಾಕಿದ್ದೀನಿ. ಸೊ ಇದನ್ನೆಲ್ಲ ಎತ್ತಿಕ್ಬಿಟ್ಟು ನೆಕ್ಸ್ಟ್ ನಾನು ಆದರೆ ಇದಕ್ಕೆ ಯಾವ ಥರ ಬ್ಲೌಸ್ ಹೊಲಿಸ್ತೀವಿ ಅನ್ನೋದನ್ನ ವೀಡಿಯೋ ಮಾಡ್ತೀನಿ. ಬಿಡು, ಏ ಬಿಡು, ಸ್ಯಾರಿ ಹಾಳಾಗುತ್ತೆ ತಕ್ಷಿ. ಮಗ ಇವ್ನು ನನ್ನ ಮಗನ ಇಟ್ಕೊಂಡು ವಿಡಿಯೋ ಮಾಡೋದು ತುಂಬಾನೇ ಕಷ್ಟ. ಈ ನಡುವೆ ತುಂಬ ನಾಟಿ ಆಗಿದ್ದಾನೆ, ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಇದನ್ನ ಎತ್ತಿಕ್ ಬಿಡ್ತೇನೆ, ಇವನೇನಾದ್ರೂ ಮತ್ತೆ ಗಲೀಜು ಏನಾದರೂ ಮಾಡ್ಬಿಡ್ತಾನೆ ನೋಡಿ ಹೆಂಗ್ ಮಾಡ್ತಾನೆ.
ನಿಂಗೂ ವೀಜಕ್ಕೆ ಮಾಡಕ್ಕೆ ಬಿಡು.
ಸೊ ಇದನ್ನೆಲ್ಲ ಎತ್ತಿಕ್ಬಿಟ್ಟು ಇನ್ನ ಒಂದೂವರೆ ಲಕ್ಷ ಎರಡು ಲಕ್ಷದೆಲ್ಲ ಸ್ಯಾರಿಗಳಿತ್ತು, ತುಂಬಾನೇ ಚೆನ್ನಾಗಿತ್ತು, ನಮಗೆ ತುಂಬಾನೇ ಇಷ್ಟ ಆಯಿತು.
ಎಲ್ಲಿ ಮಾಡ್ತೀರಿ?
ನೋಡೋಣ ಮತ್ತೆ ಯಾವಾಗಾದ್ರೂ ಟೈಮ್ ಆದರೆ ತಗೋಣ. ಸೊ ಇವಾಗ ಟೈಮ್ ಆಗೋಯ್ತು, ಮನೆಗೆ ಊಟ ಮಾಡಿಕೊಂಡು ಹೋಗ್ತೀವಿ. ಫ್ರೆಂಡ್ಸ್ ಫೈನಲಿ ಊಟ ಆಯಿತು. ಅಮ್ಮನ ಮನೆಯಿಂದ ಹೊರಡ್ತಾ ಇದ್ದೀವಿ. ಹಸ್ಬೆಂಡ್ ಮಗಂಗೆ ಪ್ಯಾಂಪರ್ ಮಾಡ್ತಾ ಇದ್ದಾರೆ. ಸೊ ಮಳೆ ಬರಂಗಿದೆ, ಹೋಗ್ತಾ ಇದ್ದೀವಿ.
ಆಗೋಯ್ತು ಗಾಳಿಯಲ್ಲಿ.
ಕ್ಯಾಟ್ಲಾಗಲ್ಲಿ ಇದೆಯಲ್ಲ ಇದೆ ನಮ್ಮದು ಮ್ಯಾಂಗೋ ಬಾರ್ಡರ್ ಇವಾಗ ತೊಗೊಂಡಿರೋ. ಒಂದು ಕಡೆ ಮ್ಯಾಂಗೋ ಬಾರ್ಡರ್, ಇಲ್ಲಿ ಕೆಳಗಡೆ ಮ್ಯಾಂಗೋ ಬಾರ್ಡರ್ ಬರುತ್ತೆ. ನನ್ಗೆ ಈ ಕಲರ್ ಸ್ಯಾರಿನೂ ಇಷ್ಟ ಆಗಿದೆ, ಬಟ್ ಇಲ್ಲಿವರೆಗೂ ಒಂದ್ಸತಿನೂ ನೋಡಿಲ್ಲ. ಇಲ್ಲಿ ಕೆಳಗಡೆ ಮ್ಯಾಂಗೋ ಮಲ್ಟಿ ಕಲರ್ ಸ್ಯಾರಿ ಇದು. ಫ್ರೆಂಡ್ಸ್ ಹೋಪ್ ನನ್ನ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಕೆಲವರಿಗೆ K S I C Mysore silk sari ಬಗ್ಗೆ ಕೆಲವೊಂದಷ್ಟು ಕ್ವಶನ್ಸ್ ಇದೆ, ಯಾರಿಗಾದ್ರೂ ಇಷ್ಟ ಕ್ವಶನ್ಸ್ ಇದೆ ಅದು ಕಮೆಂಟ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ನಂಗೆ ಗೊತ್ತಿದ್ದಷ್ಟು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.